ಪಿಯು ಶಿಕ್ಷಣ ಹಂತಕ್ಕೆ ಬಂದಿರುವ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕನಸನ್ನ ಕಾಣುವಲ್ಲಿ ಮಗ್ನರಾಗುತ್ತಾರೆ. ಆದರೆ ಜೀವನವನ್ನು ಹಾಳು ಮಾಡಿಕೊಳ್ಳುವ ಕನಸು ಕಾಣದೆ ಸಾಧನೆ ಮಾಡುವಂತಹ ಆದರ್ಶದ ಕನಸು ಕಾಣಬೇಕು ಎಂದು ನರೆಗಲ್ ಅನ್ನದಾನ ವಿಜಯ ವಿದ್ಯಾಪ್ರಸಾರಕ ಸಮಿತಿ ಅಧ್ಯಕ್ಷರಾದ ಮುಪ್ಪಿನ ಬಸವಲಿಂಗ ಸ್ವಾಮೀಜಿ ಹೇಳಿದರು. ಗಜೇಂದ್ರಗಡ ನಗರದ ಪೋರ್ತಗೇರಿ ಕ್ರಾಸ್ ಬಳಿ ಇರುವ ಶ್ರೀ ಅನ್ನದಾನೇಶ್ವರ ವಾಣಿಜ್ಯ ಹಾಗೂ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆದ ಪ್ರಸಕ್ತ ಸಾಲಿನ ವಿವಿಧ ಸಾಂಘಿಕ ಚಟುವಟಿಕೆಗಳ ಉದ್ಘಾಟನಾ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಯಾವ ವ್ಯಕ್ತಿಯ ಕಡೆ ಉತ್ತಮವಾದ ಜ್ಞಾನ ಇರುತ್ತದೆಯೋ ಅವರು ತಮ್ಮ ಮನಸ್ಸು ಯಾವತ್ತೂ ಸೋಲಲು ಬಿಡುವುದಿಲ್ಲ. ಅದೇ ರೀತಿ ಅಕ್ಷರ ಜ್ಞಾನ ಪಡೆದವರು ಇತರೆ ಸಾಮಾನ್ಯರಿಗಿಂತ ಭಿನ್ನವಾಗಿ ಬದುಕಬೇಕು. ನಾವು ಬಂದರೆ ನಾಲ್ಕು ಜನರಿಗೆ ಒಳ್ಳೆಯದಾಗುವಂತೆ ನಮ್ಮ ನಡೆ ನುಡಿ ಭಾಗವನ್ನ ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಇದರಿಂದ ಬದುಕು ಸುಂದರವಾಗಿರುತ್ತದೆ ಎಂದರು. ಗಜೇಂದ್ರಗಡ ನಗರದ ಅನ್ನದಾನೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆದ ಪ್ರಸಕ್ತ ಸಾಲಿನ ವಿವಿಧ ಸಾಂಘಿಕ ಚಟುವಟಿಕೆಗಳ ಉದ್ಘಾಟನೆ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭವನ್ನು ಗಣ್ಯರು ಉದ್ಘಾಟಿಸಿದರು. ಕಳೆದ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ರೋಣ ತಾಲೂಕು ಅಗ್ನಿಶಾಮಕ ದಳದ ಸಿಬ್ಬಂದಿಯವರಿಂದ ಅಗ್ನಿ ಸ್ಪರ್ಶದ ಪೂರ್ವ ಹಾಗೂ ನಂತರದ ಸೂಕ್ತ ಕ್ರಮಗಳ ಕುರಿತು ಪ್ರಾತ್ಯಕ್ಷಿತೆ ನಡೆಯಿತು.
ಏನಿಲ್ಲಿದೆ, ಪದವಿ ಪೂರ್ವ ಕಾಲೇಜ್ ಏನಿದೆ, ಬಹಳಷ್ಟು ಅತ್ಯುತ್ತಮವಾಗಿ ಕಾಲೇಜ್ ನಡೀತಾ ಬರ್ತಾ ಇದೆ. ಇದು ಒಂದೇ ಕಟ್ಟಡ ಇರೋದ್ರಿಂದ ಒಂದೇ ಸಂಕೀರ್ಣ ಇದು. ಇದರೊಳಗೆ ಮೂರ್ನಾಲ್ಕು ಸ್ಕೂಲ್ಗಳದವು. ಅದು ಬಹಳಷ್ಟು ಸಮಸ್ಯೆ ಅಂತ ಸಂದರ್ಭದೊಳಗೆ. ಆದರೂ ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳು ಅತ್ಯುತ್ತಮವಾಗಿರ್ತಕ್ಕಂತಹ ರಿಸಲ್ಟ್ ಕೊಡ್ತಾ ಇವೆ. ವಿಶೇಷವಾಗಿ ನಮ್ಮ ಈ ಪಿಯು ಕಾಲೇಜು ತನ್ನದೇ ಆಗಿರ್ತಕ್ಕಂತಹ ಒಂದು ಹೆಜ್ಜೆ ಗುರುತುಗಳನ್ನ ಉಳಿಸ್ತಾ ಇರ್ತಕ್ಕಂತಹದ್ದು ಸಂತೋಷ. ನಮ್ಮ ವಸಂತರಾವ್ ಗಾರ್ಗಿ ಅವರು ಭಾವುಕದಾರ, ಅದು ಒಳ್ಳೇದದು. ಯಾರು ಆಧ್ಯಾತ್ಮಿಕವಾಗಿ ಭಾವುಕರಿರ್ತಾರ ಅವರಿಂದ ಒಳ್ಳೆ ಕೆಲಸಗಳಾಗ್ತವೆ. ಬಹಳಷ್ಟು ಲೆಕ್ಕಾಚಾರ ಹಾಕಿ ಕೆಲಸ ಮಾಡ್ತಕ್ಕಂಥವ್ರು ಕೆಲವು ಬಾರಿ ವರ್ಕೌಟ್ ಆಗೋದಿಲ್ಲ. ಆದ್ರೆ ಭಾವುಕಿರೋರು ಏನಿರ್ತೈತಲ್ಲ, ಒಂದು ಭಾರ ಇರ್ತೈತೆ, ಅವ್ರು ಕುಮ್ಮತನಕ್ಕೆ ಒಂದು ಭಾರ ಇರ್ತೈತೆ. ನಾನು ನಿನ್ನ ಜೋಳಿಗೆ ಹಾಕ್ತೇನೆ, ನೀನ್ ನೋಡ್ಕೊಂತಕ್ಕಂತಹ ಭಾವನೆ ಏನಿರ್ತೈತಲ್ಲ, ಅದು ಯಶಸ್ಸು ಕೆಲಸಗಳನ್ನ ಯಶಸ್ವಿಗೊಳಿಸುತ್ತೆ. ಆ ತೆರನಾಗಿ ಅವ್ರಿಗೆ ಆ ಭಾವನೆ ಇದೆ. ಈಗ ಅವರು ವಿಶೇಷವಾಗಿ ಕನ್ನಡ ಪ್ರಾಧ್ಯಾಪಕರು, ಸೈನ್ಸಿಗೆ ಸಡಕ್ನವರು ಒಕ್ಕೊಳ್ಳೋದಿಲ್ಲ. ಆದ್ರೆ ಸೈನ್ಸ್ ಕಾಲೇಜು ಸರಿಯಾಗಿ ನಡೆಸ್ತಾರ ಅಂತಂದ್ರ ಆಡಳಿತ ಚಲೋ ಐತಿ ಅಂತಂದು ಅದು ತೋರಿಸುತ್ತೆ. ಮತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವರೆಲ್ಲರೂ ಬಹಳಷ್ಟು ಒಳ್ಳೆ ಶಿಕ್ಷಕರಿದ್ದಾರೆ. ಏನು ಉಪನ್ಯಾಸಕರು ಏನದಾರ ಬಹಳಷ್ಟು ಕಾಳಜಿ ವಹಿಸಿ ನಾವು ಬಹಳ ಸಣ್ಣ ಪಗಾರ ಕೊಡ್ತೇವೆ ನಾವು. ಬಹುಶಃ ಇಲ್ಲಿ ಸಣ್ಣ ಪಗಾರಕ್ಕೆಲ್ಲ ಸೈನ್ಸ್ನವ್ರು ಯಾರು ಸಿಗೋದಿಲ್ಲ. ನಮ್ಮ ಎಲ್ಲ ಸಣ್ಣ ಪಗಾರಕ್ಕನ್ನ ಇದ್ಕೊಂಡು ಅವರೆಲ್ಲ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಗುಣಮಟ್ಟದ ಶಿಕ್ಷಣವನ್ನ ಇಲ್ಲಿ ನೀಡ್ತಾ ಇದ್ದಾರೆ. ಉದ್ದೇಶ ಏನು ಈ ಶಾಲಾ ಕಾಲೇಜು? ನಮ್ಗೇನು ಶಾಲಾ ಕಾಲೇಜು ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ. ನಾವು ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂತಂದ್ರ ಗ್ರಾಮಾಂತರ ಪ್ರದೇಶದ ಬಡ ಪ್ರತಿಭಾ ಸಂಪನ್ನ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಅವರಿಗೆ ಕೈಗೆಟಕುವ ದರದೊಳಗೆ ಸಿಗಲಿ ಅಂತಕ್ಕಂಥ ಉದ್ದೇಶದಿಂದ ಶಾಲಾ ಕಾಲೇಜುಗಳನ್ನು ಮಾಡಿದ್ ಬಿಟ್ರೆ ನಮಗೆ ಇದರಿಂದ ಹಣ ಮಾಡ್ಕೊಳ್ತಕ್ಕಂತಹ ಉದ್ದೇಶ ಇಲ್ಲ. ಹಣ ಮಾಡ್ಬೇಕಂದ್ರೆ ಏನಿಲ್ಲ, ರೋಡಿಗೆ ಜಾಗ ಇಡೋದು, ದುಕಾನ ಮಾಡಿದ್ವು ಅಂತಂದ್ರೆ ರಗಡ್ ದುಡ್ಡು ಬರ್ತದೆ. ಶಾಲಾ ಕಾಲೇಜುಗಳನ್ನು ಮಾಡಿ ಹಣ ಮಾಡ್ತಕ್ಕಂತಹ ಉದ್ದೇಶ ನಮ್ಮ ಸಂಸ್ಥೆಗಿಲ್ಲ. ಪೂಜ್ಯ ನಮ್ಮ ಗುರುಗಳವರು ಯಾವುದೇ ಮಹತ್ವಾಕಾಂಕ್ಷೆಗಳಿಲ್ಲದೆ, ಯಾವುದೇ ಆರ್ಥಿಕ ಮಹತ್ವಾಕಾಂಕ್ಷೆಗಳಿಲ್ಲದೆ ಸ್ವತಂತ್ರ ಪೂರ್ವದೊಳಗೆ 1919ರೊಳಗನ ಅನ್ನದಾನೇಶ್ವರ ಮಿಡ್ಲ್ ಸ್ಕೂಲ್ ಅನ್ನೋದನ್ನ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನ ಪ್ರಾರಂಭ ಮಾಡುವುದರ ಮೂಲಕ ಅಕ್ಷರ ಕ್ರಾಂತಿ, ಸಾರ್ವಜನಿಕ ಅಕ್ಷರ ಕ್ರಾಂತಿಗೆ 13ರೊಳಗೆ 14ರೊಳಗೆ ಒಂದು ಮಾಡ್ತಾರ, ಸಂಸ್ಕೃತ ಪಾಠಶಾಲೆ ಮಾಡ್ತಾರೆ. ಮೊದಲೆಲ್ಲ ದೇಶೀಯವಾಗಿ ಸಂಸ್ಕೃತ ಪಾಠಶಾಲೆ ಇಲ್ಲ ಇಂಗ್ಲಿಷ್ ಮೀಡಿಯಂ ಶಾಲೆಗಳು ನಡೀತಿದ್ವು. ಮೊದಲು ಸಂಸ್ಕೃತ ಪಾಠಶಾಲೆ ಮಾಡ್ತಾರ. ತದನಂತರ ಅಜ್ಜವ್ರು ಅನ್ನದಾನೇಶ್ವರ ಮಿಡ್ಲ್ ಸ್ಕೂಲ್ ಅಂತಕ್ಕಂಥದ್ದನ್ನ 1919ರೊಳಗೆ ಶಾಲೆಯನ್ನ ಪ್ರಾರಂಭ ಮಾಡಿ ಪೂಜ್ಯರು ಈ ಒಂದು ಶೈಕ್ಷಣಿಕ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಈಗ ಅತ್ಯಂತ ನಿಮ್ಗೆಲ್ಲ ಬಹುಶಃ ಗೊತ್ತಿಲ್ಲ, ನಮ್ಮ ಸಂಸ್ಥೆಗೆ ಮಾರು ಹೋಗಿ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳು ನಿಜಲಿಂಗಪ್ಪನವರು ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜ್ ಕೊಡ್ತೇವೆ ಅಂತಂದ್ರು, ಎಲ್ಲ ಅನುಕೂಲ ಮಾಡಿಕೊಡ್ತೇವೆ ಅಂದ್ರು, ಆರ್ಥಿಕವಾಗಿ ಎಲ್ಲ ಅನುಕೂಲ ಮಾಡಿಕೊಡ್ತೇವೆ ಅಂದ್ರು. ನಮ್ ಗುರುಗಳು ಬ್ಯಾಡ ಅಂದ್ರು. ನಮಗ್ ದುಡ್ಡು ಮಾಡಕ್ ನಾ ಶಾಲೆ ಮಾಡಿಲ್ಪ, ನನಗ್ ಬ್ಯಾಡ ಅಂತಂದು ರಿಜೆಕ್ಟ್ ಮಾಡಿರ್ತಕ್ಕಂಥವ್ರು ನಮ್ಮ ಗುರುಗಳವರು. ಈ ತೆರನಾಗಿ ಅವರೊಂದು ಆದರ್ಶದಿಂದ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ನಾವು ಗುಣಮಟ್ಟದ ಶಿಕ್ಷಣ ಕೊಟ್ರೆ ಅವರ ಮುಂದೆ ಪ್ಯಾಟಿಗೆ ಹೋಗಿ ಓದ್ತಾರೆ ಅಂತಂದು ಮೊದಲು ಅಜ್ಜವ್ರು ಸ್ವತಂತ್ರ ಪೂರ್ವದೊಳಗೆ ಹಂಗ ವಿಚಾರ ಮಾಡಿ ಶಿಕ್ಷಣ ಸಂಸ್ಥೆಗಳನ್ನ ಪ್ರಾರಂಭ ಮಾಡಿದ್ರು. ಕಾಲಕ್ಕೆ ತಕ್ಕಂಗ ಈಗ ಒಂದಿಷ್ಟು ಫೀಸ್ ತೆಗೆದುಕೊಂಡು ನಾವು ಈಗ ಮೊದಲೆಲ್ಲ ದಾನ ಧರ್ಮ ಬಹಳ ಬರ್ತಿತ್ತು. ನಿಮ್ಗೆಲ್ಲ ಅನಿಸ್ಬೋದು ಹಿರಿಯರಿಗೆಲ್ಲ, ಮೊದಲು ಬೆತ್ತಂದ್ರೆ ಫ್ರೀ ಕೊಟ್ರಿ ಎಲ್ಲಾರಿಗೆ ಅಂತಂದು. ಅವಾಗೆಲ್ಲ ನಿಮ್ ತಾತ ಒಳಗೆ ಎಲ್ಲ ಸಿಬ್ಬಂದಿ ಅವರಿಗೆ ನಾವು ಅವರಿಗೆ ಗೌರವಧನವನ್ನ ಕೊಟ್ಟು ಅತ್ಯುತ್ತಮವಾಗಿರ್ತಕ್ಕಂಥ ಸಂಸ್ಥೆಯನ್ನ ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದೇವೆ. ನಮ್ಮ ವಸ್ತ್ರ ಸರ್ ಬಹಳ ಕಾಳಜಿಯಿಂದ ಅವರು ಹುಬ್ಬಳ್ಳಿ ಒಳಗಿದ್ರು ಸಹ ಅವ್ರಿಗೆ ಅವ್ರದೇ ಆಗಿರ್ತಕ್ಕಂತಹ ವಯೋ ಒಂದು ಸಹಜವಾಗಿ ಅವ್ರಿಗೆ ಬರಾಕ್ ಅನಾನುಕೂಲ ಆಗತ್ತೆ ಕೆಲವೊಂದು. ಆದ್ರೂ ಒಮ್ಮೆ ತಪ್ಪಿಸಿಲ್ಲ ಅವ್ರು. ಯಾರೇ ಮೀಟಿಂಗ್ ಕರೆದ್ರು ಇಲ್ಲಿ ಕರೀಲಿ, ನರೇಗಲ್ಲಾಗಲಿ ಅಂತಕ್ಕಂಥದ್ದು ಬಹಳಷ್ಟು ಸಂತೋಷದಾಯಕ. ನಮ್ಮ ಪಟ್ಟೆ ಸರ್ಕಾರ ಅದಾರ, ನಮ್ಮ ಮಠದ ಸರ್ ಚೌಡಿ ಅವರು, ಇನ್ನು ಉಳಿದಂಗೆ ನಮ್ಮ ಎನ್.ಆರ್. ಗೌಡರು, ಮುದೇಗೌಡರು ಎಲ್ಲರೂ ಬಹಳಷ್ಟು ಸೇವೆಯನ್ನ ಅವರು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ಸಂಸ್ಥೆಯನ್ನ ಅವರು ಬೆಳೆಸ್ತಾ ಇದ್ದಾರೆ. ಅವರಿಗೆ ಪೂಜ್ಯ ಗುರುವರ್ಯರು ಆಯುರ ಆರೋಗ್ಯವನ್ನು ಕೊಟ್ಟು ನಮ್ಮ ಸಂಸ್ಥೆಗೆ ಪೂರ್ಣ ಪ್ರಮಾಣದೊಳಗೆ ಸೇವೆ ಮಾಡ್ತಕ್ಕಂಥ ಶಕ್ತಿಯನ್ನ ನಿರಂತರವಾಗಿ ದಯಪಾಲಿಸ್ಲಿ ಅಂತಂದು ಈ ಸಂದರ್ಭದೊಳಗ ಹಾರೈಸ್ತಾ, ವಿಶೇಷವಾಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಜಿ.ಎನ್. ಕುರ್ತಕೋಟಿ ಅವರು.